ಮುಹೂರ್ತಗಳು. ಮನೆ ಕಟ್ಟುವುದಕ್ಕೆ ಮುಹೂರ್ತ ಯೋಗ್ಯ ತಿಂಗಳುಗಳು: ಚೈತ್ರ, ವೈಶಾಖ, ಶ್ರಾವಣ, ಕಾರ್ತಿಕ, ಮಾಘ ಮಾಸಗಳು ಶುಭವಾಗಿರುತ್ತವೆ. ವಾರಗಳು: ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ. ನಕ್ಷತ್ರಗಳು: ಉತ್ತರಾಷಾಢ, ಉತ್ತರ, ಉತ್ತರ ಭಾದ್ರಪದ, ಹಸ್ತ, ಚಿತ್ತ, ಸ್ವಾತಿ, ರೋಹಿಣಿ, ಮೃಗಶಿರ, ಜ್ಯೇಷ್ಠ, ಮೂಲ, ಅಶ್ವಿನಿ, ಪುಷ್ಯ ಮತ್ತು ಅನುರಾಧ ಉತ್ತಮವಾದವು. ಲಗ್ನಗಳು: ಲಗ್ನದಲ್ಲಿ ಗುರು ಅಥವಾ ಶುಕ್ರರಿರಬೇಕು. ಮಧ್ಯಾಹ್ನದ ಅಭಿಜಿತ್ ಲಗ್ನ ಅಥವಾ ಸಾಯಂಕಾಲದ ಗೋಧೂಳಿ ಲಗ್ನ ಉತ್ತಮವು. ಪಾಯ ಹಾಕುವುದಕ್ಕೆ ಮುಹೂರ್ತ. ಗುರು ಶುಕ್ರರ ಹಸ್ತವಿರಬಾರದು. ವೈಶಾಖ, ಶ್ರಾವಣ, ಮಾಘ, ಕಾರ್ತಿಕ ಮಾಸಗಳ ಶುಕ್ಲ ಪಕ್ಷದಲ್ಲಿ ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಉತ್ತಮವು. ಅಶ್ವಿನಿ, ರೋಹಿಣಿ, ಮೃಗಶಿರ, ಪುಷ್ಯ, ಹಸ್ತ, ಚಿತ್ತ, ಅನುರಾಧ, ಉತ್ತರಾಷಾಢ, ಉತ್ತರ ಭಾದ್ರಪದ, ಉತ್ತರ ಅಥವಾ ರೇವತಿ ನಕ್ಷತ್ರಗಳಿರಬೇಕು. ಯಜಮಾನನ ಕುಂಡಲಿಯಂತೆ 2, 4, 7, 10ನೇ ರಾಶಿಗಳಲ್ಲಿ ಶುಭ ಗ್ರಹಗಳಿದ್ದು 2, 11ನೇ ಸ್ಥಾನಗಳಲ್ಲಿ ಪಾಪಗ್ರಹಗಳು ಬಲಿಷ್ಠರಾಗಿದ್ದಾಗ ಪಾಯ ಹಾಕಲು ಆರಂಭಿಸಬಹುದು. 6, 8ನೇ ಸ್ಥಾನಗಳಲ್ಲಿ ಪಾಪಗ್ರಹಗಳಿರಬಾರದು. ಈ ಕಾರ್ಯಕ್ಕೆ ಗುದ್ದಲಿ ಪೂಜೆ ಎಂದು ಕರೆಯುತ್ತಾರೆ. ಸಾಡೆತಿನ ಮುಹೂರ್ತ ಸಹ ಉತ್ತಮವು. ಬಾಗಿಲು ನಿಲ್ಲಿಸುವುದಕ್ಕೆ ಮುಹೂರ್ತ. ಮನೆಯ ಕೆಲಸಗಳು ಹಂತ ಹಂತವಾಗಿ ಆಗಿರುವುದರಿಂದ ಮುಖ್ಯವಾಗಿ ಬಾಗಿಲನ್ನು ನಿಲ್ಲಿಸುವ ಸಮಯದಲ್ಲಿ ಸಹ ಶುಭ ಮುಹೂರ್ತವನ್ನು ನೋಡುತ್ತಾರೆ. ಬುಧವಾರ, ಶುಕ್ರವಾರ ಮತ್ತು ಗುರುವಾರಗಳಂದು ಉತ್ತರ, ಹಸ್ತ, ಚಿತ್ತ, ರೋಹಿಣಿ, ಸ್ವಾತಿ, ಶ್ರವಣ, ಧನಿಷ್ಠ, ಶತತಾರ ಮತ್ತು ಪುನರ್ವಸು ನಕ್ಷತ್ರಗಳು ಉತ್ತಮವಾದವು. ಸಾಡೆತಿನ ಮುಹೂರ್ತ ಸಹ ಉತ್ತಮವು. ರೇಷ್ಮೆ ದಾರದಲ್ಲಿ ನಿಂಬೆಹಣ್ಣು ಕಟ್ಟಿ ಬಾಗಿಲನ್ನು ಹೂವು ತೋರಣಗಳಿಂದ ಅಲಂಕರಿಸಿ ಪೂಜಿಸುವುದು ಸಂಪ್ರದಾಯವಾಗಿರುವುದು. ನವಾಗಾರ ಪ್ರವೇಶದ ಮುಹೂರ್ತ. ಸಾಡೆತಿನ ಮುಹೂರ್ತವೂ ಸೇರಿದಂತೆ ವೈಶಾಖ, ಜ್ಯೇಷ್ಠ, ಶ್ರವಣ, ಕಾರ್ತಿಕ, ಮಾಘ, ಫಾಲ್ಗುಣ ಮಾಸಗಳಲ್ಲಿ ಗುರು ಶುಕ್ರರ ಹಸ್ತವಿಲ್ಲದಿದ್ದಾಗ ಶುಭ ತಿಥಿ ಹಾಗೂ ರೋಹಿಣಿ, ಮೃಗಶಿರ, ಪುಷ್ಯ, ಉತ್ತರಾಷಾಢ, ಶ್ರವಣ, ಶತತಾರ, ಉತ್ತರ ಭಾದ್ರಪದ, ರೇವತಿ ನಕ್ಷತ್ರಗಳಿರಬೇಕು. ವಾಸ್ತುಪುರುಷನ ಕಾಲ ರಾಜಯೋಗವಿರಬೇಕು. ಪಂಚಗವ್ಯ ಶಾಂತಿಯ ಮೂಲಕ ಶುದ್ಧಿ ಕೈಗೊಂಡು ವಾಸ್ತು ಶಾಂತಿ ಮಾಡಿ ನಂತರದಲ್ಲಿ ಪೂಜೆ ನೆರವೇರಿಸಬಹುದು. ಬಂಧು ಬಳಗ ಮಿತ್ರರಿಗೆ ಸಿಹಿ ಭೋಜನವನ್ನು ಏರ್ಪಡಿಸುವುದು ನವಾಗಾರ ಪ್ರದೇಶದ ವಿಶೇಷ ಕಾರ್ಯಗಳಾಗಿವೆ. ಈ ಮುಹೂರ್ತವು ಯಜಮಾನ, ಯಜಮಾನಿ ಮತ್ತು ಮಕ್ಕಳಿಗೆ ತಾರಾಬಲವನ್ನು ಸಹ ಹೊಂದಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.